ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಕಡಲೆಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮನೇಲಿ ಏನಾದರೂ ಸಾಂಬಾರು ಇಲ್ಲ ಅಂದರೆ, ತರಕಾರಿ ಏನು ಇಲ್ಲ ಅಂದರೆ ತುಂಬ ಸುಲಭವಾಗಿ ತುಂಬ ರುಚಿಯಾಗಿರುತ್ತೆ. ಚಳಿಗಾಲಕ್ಕೆಲ್ಲ ಈ ಥರ ಕಡಲೆಕಾಳು ಹುಳಿ ಮಾಡಿದ್ರೆ ಮುದ್ದೆಗೆ ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಕಡಲೆಕಾಳು ನೆನೆಸಿರೋ ಅಂಥದ್ದು. ಕಡಲೆಕಾಳು ಚೆನ್ನಾಗಿ ನೆಂದಷ್ಟು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನಾವು ಬೆಳಗ್ಗೆ ಮಾಡ್ತೀವಿ ಅಂದಾಗ ನೈಟೇ ನೆನೆಸ್ಕೊಳ್ಬೇಕು. ನಾವು ಸಂಜೆ ಮಾಡ್ತೀವಿ ಅಂದರೆ ಬೆಳಗ್ಗೆನೇ ನೆನೆಸಿದ್ರೆ ಚೆನ್ನಾಗಿ ಅರಳುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ನೀರು ಕಾದಿದೆ. ಈಗ ನೆಂದಿರೋಂಥ ಕಡಲೆಕಾಳನ್ನು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು 2 ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಇಡಬೇಕು ರುಬ್ಬೋದಕ್ಕೆ, ನೋಡಿಕೊಂಡು ನಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟಿಗೆ ಇಟ್ಕೊಳ್ಬೇಕು. ನೋಡಿ, ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲ್ ಹಾಕ್ಕೊಳ್ಬೇಕು. ಅದು ಚೆನ್ನಾಗಿ ಬೇಯಬೇಕು. ನೋಡಿ, ರುಬ್ಬೋದಕ್ಕೆ ಇಲ್ಲಿ ಈರುಳ್ಳಿ ಈ ಥರ ಸುಟ್ಕೊಂಡ್ರೆ ತುಂಬ ರುಚಿ ಬರುತ್ತೆ. ಹಾಗೇನು ಮಾಡ್ತಾರೆ, ಈ ಥರ ಸುಟ್ಟು ಮಾಡೋದ್ರಿಂದ ತುಂಬ ರುಚಿ. ಈ ಥರ ಒಮ್ಮೆ ಮಾಡಿ ನೋಡಿ. ನೋಡಿ, ಬೆಂದಿದೆ ಕಡಲೆಕಾಳು. ನೋಡಿ, ಈಗ ಈ ಥರ ತೆಗೆದು ನೋಡಿ, ಈ ಥರ ಪ್ರೆಸ್ ಮಾಡಿದಾಗ ನೋಡಿ ಸಾಫ್ಟಾಗಿ ಬರಬೇಕು. ಅದು ತುಂಬ ಸಾಂಬಾರು ತುಂಬ ರುಚಿ ಬರುತ್ತೆ. ನೋಡಿ, ಈಗ ರುಬ್ಬೋದಕ್ಕೆ ನಾನು ಈ ಟೊಮೊಟೊನ ತಗೊಳ್ತಾ ಇದ್ದೀನಿ. ಟೊಮೊಟೊ ಜೊತೆ ಕಡಲೆಕಾಳು ಸ್ವಲ್ಪ ಸಾರು ತಿಕ್ನೆಸ್ ಬರುತ್ತೆ. ಸಾಂಬಾರು ತುಂಬ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಕಡಲೆಕಾಳು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ನೋಡಿ, ರುಬ್ಬೋದಕ್ಕೆ ಕಾಯಿ ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥದ್ದು. ನೋಡಿ, ಸುಟ್ಟಿರೋಂಥ ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಟೊಮೊಟೊ 2 ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಬೇಕು, ತುಂಬ ಹುಳಿಯಾಗುತ್ತೆ. ಸಾಂಬಾರು ಪೌಡ್ರು, ಮಾಮೂಲಿ ನಾವೇನೆಲ್ಲ ಬೇಳೆ ಸಾಂಬಾರಿಗೆಲ್ಲ ಮಾಡ್ತೀವಿ ಅದೇ ಸಾಂಬಾರು ಪೌಡ್ರು. ಮತ್ತು ನೋಡಿ, ಕಡಲೆಕಾಳು ಟೊಮೊಟೊ ಏನು ಬೇಯಿಸಿರೋ ತೊಗೊಂಡಿದ್ದೀವಿ ಅದನ್ನು ಹಾಕ್ಕೊಳ್ಬೇಕು. ಈಗ ಅದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಸೇರಿಸ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ ಆಗ. ನೋಡಿ, ನೈಸಾಗಿ ಆಗಿದೆ. ಈಗ ರುಬ್ಬಿರೋ ಅಂಥ ಈ ಮಸಾಲಾನ ನೋಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ನಮ್ಗೆ ಅದ ನೋಡಿಕೊಂಡು ತುಂಬ ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆ ಮಾಡ್ಕೊಳ್ಳಿ. ಕೆಲವರು ತುಂಬ ಗಟ್ಟಿ ಇದು ಇಷ್ಟಪಡಲ್ಲ. ಇದಿನ್ನೂ ಕುದ್ದ ನಂತರ ಗಟ್ಟಿ ಬರುತ್ತೆ ಸಾಂಬಾರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಬಳಸ್ತಾ ಇದ್ದೀನಿ. ನೋಡಿ, ಕುದಿ ಬರ್ತಾ ಇದೆ.
ಹಾಗೇನೂ ಮಾಡ್ಕೊಳ್ಬೋದು, ಕುದಿಸ್ಕೊಳ್ಬೋದು. ಕಡಲೆಕಾಳು ಇನ್ನೂ ಒಂದು ಸರಿ ಬೇಯಬೇಕು ಸ್ವಲ್ಪ ಅಂದರೆ ಒಂದು ವಿಷಲ್ ಎರಡು ವಿಷಲ್ ಹಾಕಿದ್ರೆ ಕುಕ್ಕರ್ ಮುಚ್ಚಿ ಮುಚ್ಚಳ ಮುಚ್ಚಿ ತುಂಬ ಚೆನ್ನಾಗಾಗುತ್ತೆ. ಕಡಲೆಕಾಳು ಚೆನ್ನಾಗಿ ಬೆಂದಿದೆ ಅಂದರೆ ಹಾಗೇ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸರೋಗುತ್ತೆ. ಕುದಿಯೋ ಹೊತ್ತಿಗೆ ನೋಡಿ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಇಲ್ಲೇ ಸೌಟಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ, ಯಾವ ಸಾಂಬಾರು ಮಾಡಿದ್ರೂ ಅದಕ್ಕೆ ಒಗ್ಗರಣೆ ಕೊಟ್ಟರೆ ತುಂಬ ರುಚಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಕರಿಬೇವು, ಚೆನ್ನಾಗಿದು ಫ್ರೈ ಆಗಬೇಕು. ನೋಡಿ, ಆಗಿದೆ ಈಗ. ನೋಡಿ, ಸಾಂಬಾರು ರೆಡಿ ಆಯಿತು. ನೋಡಿ, ಏನು ಒಗ್ಗರಣೆನ ಇದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ, ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ. ಕುದ್ದು ಕಡಿಮೆನೂ ಆಗಿದೆ, ಗಟ್ಟಿನೂ ಆಗಿದೆ. ಮುದ್ದೆಗಂತೂ ಸೂಪರಾಗಿರುತ್ತೆ, ಅನ್ನಕ್ಕೆ ಮುದ್ದೆಗೆಲ್ಲ. ಹಳೆ ಕಾಲದ ಸಾಂಬಾರು ಇದು. ಮನೇಲಿ ತರಕಾರಿ ಏನೂ ಇಲ್ಲ ಅಂದರೆ ಈ ಥರ ಕಡಲೆಕಾಳು ಸಾಂಬಾರು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.